ಇರೋದು. ಅಣ್ಣಾರು ಒಂದೇ ಮಾತು ಹೇಳಿದ್ರು, ಏನದು, ನಿರ್ಮಾಪಕರೇ ಅನ್ನದಾತರು, ಅವರೇ ದೇವರು. ಚಿತ್ರಗಳು ಹೇಗಿದ್ದಾವೆ ಅಂತಂತಂದರೆ ನನ್ನ ಮಗಳ ಜೊತೆ ಕುತ್ಕೊಂಡು ನೋಡೋಕ್ಕೆ ನನಗೆ ಅಸಹ್ಯ ಅನಿಸುತ್ತೆ ಕೆಲವು ಸಲ. ಆಮೇಲೆ ಕಲಾವಿದರಿಗೆ ಇನ್ನೂ ಹಸಿವಿತ್ತು, ಇನ್ನೂ ಮಾಡಬೇಕು ಮಾಡಬೇಕು ಮಾಡಬೇಕಿತ್ತು. ಈಗಿನ ಕಲಾವಿದರಲ್ಲಿ ಆ ಹಸಿವಿಲ್ಲ. Film date, show, language, theatre, producer, director ಯಾರು, ಯಾರ್ಯಾರು ಹೋಗಿದ್ದರು, ಇದ್ರ ಹೀರೋ ಯಾರು, ಇದ್ರ ರಿಸಲ್ಟ್ ಹೇಳು, ಆಮೇಲೆ ಟಿಕೆಟ್ ರೇಟು. ಅವ್ರಿಗೇನೋ ಒಂದು ಎರಡು ಫಿಲಮ್ ಮಾಡ್ತಿದ್ದಂಗೆ ಅವರ ಲೆವೆಲ್ಲೇ ಚೇಂಜ್ ಅಂತಾರೆ. ಹಾಗೆ ಮಾಡಬೇಡಿ. ಜನ ಪ್ರೇಕ್ಷಕರು ಮೆಚ್ಚಿದ್ರಷ್ಟೇ ನೀವು ಕಲಾವಿದರು, ಇಲ್ಲದ್ರೆ ಏನೇ ಇಲ್ಲ. ಸಾಂಸ್ಕಾರಿಕವಾಗಿ ತೋರಿಸ್ತಾ ಇದ್ದರು, ಈಗ ಎಲ್ಲ ಓಪನ್ ಅಪ್ ಆಗಿ ತೋರಿಸ್ತಾರೆ. ಕರ್ನಾಟಕದ ಜನತೆ ಎಲ್ಲ ಭಾಷೆ ಚಲನಚಿತ್ರಗಳನ್ನು ಪ್ರೀತಿಸ್ತಾರೆ. ಪಿಕ್ಚರಲ್ಲಿ ನಾನು ಒಬ್ಬನೇ ಕುಂತು ನೋಡಿರೋ ಉದಾಹರಣೆನೂ ಇದೆ. ಅನಿಲ್ ಕುಮಾರ್ ಮುಂಡಾಸ್ ಅಂತ ಹೇಳಿ, ಮೋನಿಕಾ ಗಿಫ್ಟ್ ಶಾಪೇ ಪ್ರೊಪ್ರೈಟ್ರ್ ದಾವಣಗೆರೆಯಲ್ಲಿ. ಪುಟ್ಟಣ್ಣ ಕಣಗಾಲು ಅವರೆಲ್ಲರೂ ಡೈರೆಕ್ಷನ್ನಲ್ಲಿ ಅವರು ಸ್ಟೋರಿಗೆ, ಕತೆಗೆ ಒತ್ತು ಕೊಡ್ತಾಯಿದ್ರು, ಆರ್ಟಿಸ್ಟಿಗೆ ಒತ್ತು ಕೊಡ್ತಾಯಿದ್ರು. ಅದಕ್ಕೆ ಇವತ್ತಿಗೂ ಹಳೆಯ ಸಿನಿಮಾಗಳು ಇವತ್ತು ಟಿವಿಯೆಲ್ಲ ಬಂದ್ರೂ ಜನ ನೋಡ್ತಾರೆ, ಎಲ್ಲೇ ಬಂದರೂ ಹಾಡುಗಳನ್ನೇ ಇವತ್ತೂ ಮರೆಯೋದಿಲ್ಲ. ಇವತ್ತು ರಿಲೀಸ್ ಆಗಿರೋ ಪಿಕ್ಚರು ನಾಳೆ ಬೆಳಗ್ಗೆ ಕೇಳಿದರೆ ಅದು ಯಾವುದೋ ಅಂತ ಹಾಡು ಗೊತ್ತಿರೋದಿಲ್ಲ, ಏನು ಗೊತ್ತಿರೋದು. ಶಾರ್ಟಾಗಿ ಹೇಳಬೇಕು ಅಂತ ಹೇಳೋದಾದರೆ ಅದೇ ಡಿಫ್ರೆನ್ಸು ನಾನು ಹೇಳೋದು. ಹಳೇ ಚಿತ್ರಗೀತೆಗಳು 50 ವರ್ಷ ಹಳೇದಾದ್ರೂ ಇವತ್ತು ಹಾಕಿದರೆ ಇವತ್ತು ಈಗ ಇದೇ ಪಿಕ್ಚರ್ದು ಇದೇ ಇದು ಅಂತ ಹೇಳಿ ಜನ ರೆಕಗ್ನೈಸ್ ಮಾಡ್ತಾರೆ. ಅಷ್ಟೇ ಡಿಫ್ರೆನ್ಸ್ ಹೇಳ್ಬೋದು. ಪ್ರೊಡ್ಯೂಸರ್ ಇವತ್ತು ಚಿಂತೆ ಮಾಡೋದು ಇದಕ್ಕೆ ಅಂತಂತಂದರೆ ಹಾಕಿದ ದುಡ್ಡು ಅವ್ರ ಪ್ರಾಫಿಟ ಬರಬೇಕು ಅಂತ ಹೇಳಿ ಪ್ರೊಡ್ಯೂಸರ್ ಚಿಂತೆ ಮಾಡ್ತಾರೆ, ಡೈರೆಕ್ಟ್ರು ತಮಗೆ ಹೆಸರಾಗಬೇಕು ಅಂತ ಹೇಳಿ ಚಿಂತೆ ಮಾಡ್ತಾರೆ. ಆರ್ಟಿಸ್ಟ್ಗಳು ಆದರೂ ಅಷ್ಟೇ, ಮುಂಚೆ 10-10 ವರ್ಷ 20 ವರ್ಷ ಆರ್ಟಿಸ್ಟ್ಗಳು ಇರೋರು ಈಗ 2-3 ಫಿಲಮಿಗೆ ಅವರು ಅವರ ಇದೇ ಎಂಡ್ ಆಗುತ್ತೆ ಮತ್ತು ಅವ್ರು TV ಸೀರಿಯಲ್ಗೋ ಇದಕ್ಕೋ ಎಂಟ್ರಿ ಆಗ್ತಾರೆ. ಇವತ್ತಿಗೂ ಹಳೆ ಫಿಲಮ್ ಬಗ್ಗೆ ಜನ ಇವತ್ತು ಖುಷಿ ಪಡ್ತಾರೆ. ಯಾಕೆ ಅಂತಂದರೆ ಡೈರೆಕ್ಟ್ರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ವರ್ಷ 2 ವರ್ಷ 3 ವರ್ಷ ಒಂದು ಕತೆಗೆ ಒತ್ತು ಕೊಟ್ಟು ಅದ್ರ ಬಗ್ಗೆ ಡೀಪಾಗಿ ಅಧ್ಯಯನ ಮಾಡಿ ಒಂದು ಚಲನಚಿತ್ರ ತೆಗಿಬೇಕು ಅಂತಂತಂದರೆ ಒಂದು ಶ್ರದ್ಧೆಯಿಂದ ತೆಗಿತಾಯಿದ್ರು. ಬಟ್ ಇವತ್ತು ಹಂಗಲ್ಲ. ಇವತ್ತು 6 ತಿಂಗಳಿಗೆ 3 ತಿಂಗಳಿಗೆ ಒಂದು ಫಿಲಮ್ ರಿಲೀಸ್ ಆಗುತ್ತೆ. ಇವು ವರ್ಷ 99ರಿಂದ 100 ಪಿಕ್ಚರ್ ರಿಲೀಸ್ ಆದರೆ 2-3 ಪಿಕ್ಚರು ಅದು ಹಿಟ್ಟಾಗುತ್ತೆ. ಆವಾಗ ವರ್ಷಕ್ಕೆ ವರ್ಷ ಇಲ್ಲ 2 ವರ್ಷಕ್ಕೆ 3 ಪಿಕ್ಚರ್ ಇಲ್ಲ 4 ಪಿಕ್ಚರ್ ತೆಗೆದ್ರೂ 4 ಪಿಕ್ಚರು ಹಿಟ್ಟಾಗ್ತಾಯಿತ್ತು. ಯಾಕಂತಂದ್ರೆ ಅಲ್ಲಿ ಸ್ಟೋರಿಗೆ ಒತ್ತು ಕೊಡ್ತಾಯಿದ್ರು. ಆ ಕಥೆಯಲ್ಲಿ ಸಂಭಾಷಣೆಯಲ್ಲಿ ಯಾವ ವಯಸ್ಸಿನಾದರೂ ಕೂಡು ಕುಟುಂಬ ಕೂತ್ಕೊಂಡು ನೋಡೋ ಅಂಥ ಚಲನಚಿತ್ರಗಳನ್ನು ತೆಗಿತಿದ್ರು. ಇವತ್ತು ಚಲನಚಿತ್ರಗಳು ಹೇಗಿದ್ದಾವೆ ಅಂತಂತಂದರೆ ನನ್ನ ಮಗಳ ಜೊತೆ ಕೂತ್ಕೊಂಡು ನೋಡೋಕ್ಕೆ ನನಗೆ ಅಸಹ್ಯ ಅನಿಸುತ್ತೆ ಕೆಲವು ಸಲ. ಆಮೇಲೆ ಇನ್ನೊಂದೇನು ಅಂತಂತಂದರೆ ಒಳ್ಳೆಯ ಚಿತ್ರ ತೆಗೆದ್ರೆ ಪ್ರೇಕ್ಷಕರು ಥಿಯೇಟ್ರಿಗೆ ಹೋಗೋದು ಕಡಿಮೆ ಆಗಿದೆ.
ಸುಮ್ಮನೆ ಮಸಾಲ ಚಿತ್ರ ತೆಗೆದ್ರೆ ಅದು ವಾರ 50 ದಿನ 100 ದಿನ ಈಗ ಕನಸು. ವಾರ 2 ವಾರ ಓಡ್ತು ಅಂದ್ರೆ ಅದು ಸೂಪರ್ ಹಿಟ್ಟು. ನಾನು ಅದನ್ನು ಹೇಳ್ತಾ ಇರೋದು. ಇದರಲ್ಲಿ ಜನಗಳ ಜನ್ರೇಷನ್ ಬದಲಾವಣೆ ಆಗಿರೋದ್ರಿಂದ ಯಾರಿಗೂ ಬ್ಲೇಮ್ ಮಾಡೋದ್ರಿಂದ ಅರ್ಥ ಇಲ್ಲ. ಡೈರೆಕ್ಟ್ರು ಪ್ರೇಕ್ಷಕರು ಏನು ಅಪೇಕ್ಷೆ ಪಡ್ತಾರೆ ಅದನ್ನು ತೆಗಿತಾರೆ ಅಷ್ಟೇ. ಥಿಯೇಟ್ರುಗಳು ಯಾಕೆ ಮುಚ್ತಾ ಇದ್ದಾವೆ ಅಂತಂತಂದರೆ, TV ಬಂದ ಮೇಲೆ TV ಸೀರಿಯಲ್ಸ್ಗಳು ಸಿನಿಮಾಕ್ಕಿಂತ ರಿಚ್ನೆಸ್ ಆಗಿ ಬರ್ತಾ ಇದ್ದಾವೆ, ಹೊರಗಡೆ ಹೋಗ್ತಾ ಇಲ್ಲ. ಆಮೇಲೆ ಕ್ವಾಲಿಟಿ ಸಿನಿಮಾ ಕೊಟ್ಟರೆ ಯಾವ ಪ್ರೇಕ್ಷಕರು ಮೌತ್ ಪಬ್ಲಿಸಿಟಿಯಿಂದ ಹೋಗೇ ಹೋಗ್ತಾರೆ. ನೀವು ಕೋಟ್ಯಾಂತರ ರೂಪಾಯಿ ಕೊಟ್ಟು ಅಡ್ವರ್ಟೈಸ್ಮೆಂಟ್ ಮಾಡಿ ಪಿಕ್ಚರ್ ಸರಿ ಇಲ್ಲ ಅಂದರೆ ಯಾರೂ ಹೋಗಲ್ಲ. ನಾನು ಹೇಳೋದದೇ. ಅದು ಎಸ್ಪೆಷಲಿ ನಮ್ಮ ಕರ್ನಾಟಕದ ಜನತೆ ಎಲ್ಲ ಭಾಷೆ ಚಲನಚಿತ್ರಗಳನ್ನು ಪ್ರೀತಿಸ್ತಾರೆ. ಕ್ವಾಲಿಟಿ ಸಿನಿಮಾ ಕೊಟ್ಟರೆ ಹೀರೋ ಯಾರೇ ಆಗಿರಲಿ, ಹೀರೋಯಿನ್ ಯಾರೇ ಆಗಿರಲಿ ಅದು ನೋಡಲ್ಲ, ಸ್ಟೋರಿಗೆ ಬೆಲೆ ಕೊಟ್ಟು ಹೋಗ್ತಾರೆ. ಇತ್ತೀಚೆಗೆ ರಿಲೀಸ್ ಆಗಿದ್ದ ಕಮ್ಮಿ ಬಡ್ಜೆಟ್ನಲ್ಲಿ ಒಂದಿಸಿರಿ ಬರಿಯರಿ ಅಂತ ಮೂವಿ ಬಂತು. ಅದನ್ನೇ ಪ್ರೇಕ್ಷಕರು ಮನಸ್ಪೂರ್ವಕವಾಗಿ ನೋಡಿದರು. ಹಾಗೆ ಕ್ವಾಲಿಟಿ ಸಿನಿಮಾ, ಇದು ಒಂದು ಸಣ್ಣ ಉದಾಹರಣೆ ಕೊಟ್ಟೆ ನಿಮಗೆ. ಹಾಗೆ ಕಮ್ಮಿ ಬಡ್ಜೆಟ್ಟು ಹೈ ಬಡ್ಜೆಟ್ ಪ್ರಶ್ನೆ ಇಲ್ಲ, ಸ್ಟೋರಿ ಇಂಪಾರ್ಟೆಂಟು. ಸ್ಟೋರಿಯಲ್ಲಿ ಕಂಟೆಂಟ್ ಚೆನ್ನಾಗಿತ್ತು, ಸ್ಟ್ರಾಂಗ್ ಬೇಸ್ ಇತ್ತಪ್ಪ ಅಂದರೆ ಜನ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡೇ ನೋಡ್ತಾರೆ. ಆಮೇಲೆ ಮುಂಚೆ ಥಿಯೇಟ್ರಿಗೆ ಹೋದರೆ 100ರಿಂದ 150 ರೂಪಾಯಿ ಒಳಗೆ ಇಡೀ ಫ್ಯಾಮಿಲಿ ನೋಡ್ತಾಯಿದ್ರು. ಬಟ್ ಈಗ ಒಂದು ಟಿಕೆಟ್ ಕಾಸ್ಟ್ ನನ್ನ ಹತ್ರ ಇದೆ, ಒಂದು ಟಿಕೆಟ್ ಕಾಸ್ಟು 150ರಿಂದ 200 ರೂಪಾಯಿ. ಬೆಂಗಳೂರಲ್ಲಿ ಹೋದರೆ 300ರಿಂದ 400 ರೂಪಾಯಿ. ಅದು ಪಿಕ್ಚರ್ ಮೇಲೆ ರಿಲೀಸ್ ಆಗುತ್ತೆ. ಒಂದು ಫ್ಯಾಮಿಲಿ ಹೋಗ್ಬೇಕಂದ್ರೆ 1,500ರಿಂದ 2,000. ಅದು ಫಿಲಮ್ ಚೆನ್ನಾಗಿಲ್ಲಪ್ಪ ಅಂತಂದರೆ ಬೇಜಾರಾಗ್ತಾರೆ. ಹಾಗಾಗಿ ಜನ ಥಿಯೇಟ್ರಿಗೆ ಹೋಗೋದು ಕಡಿಮೆ ಆಗ್ತಾಯಿದೆ. ಥಿಯೇಟ್ರುಗಳು ಯಾಕೆ ಮುಚ್ತಾ ಇದ್ದಾವೆ ಅಂದರೆ ಪ್ರೇಕ್ಷಕರು ಬರಲಿಲ್ಲ ಅಂದರೆ ಥಿಯೇಟ್ರ್ ಮೇಂಟೆನೆನ್ಸ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಇತ್ತೀಚೆಗೆ ಥಿಯೇಟ್ರುಗಳು ಕಮ್ಮಿ ಆಗ್ತಾಯಿದೆ. ದಾವಣಗೆರೆಯಲ್ಲಿ 10 ಥಿಯೇಟ್ರ್ ಇದ್ದು ಈಗ ನಡೀತಾ ಇರೋದು 4ರಿಂದ 5 ಥಿಯೇಟ್ರ್ ಅಷ್ಟೇ ನಡೀತಾ ಇದೆ. ಅದು ಏನು ಕ್ವಾಲಿಟಿ ಮೂವಿ ಬಂದರೆ ನಡೆಯುತ್ತೆ, ಇಲ್ಲದ್ರೆ ಇಲ್ಲ. ನಾನೇ ನೋಡ್ತಾ ಇದ್ದೀನಿ, ಕೆಲವು ಹೊಸ ರಿಲೀಸ್ ಆಗಿರೋ ಪ್ರತಿ ಭಾನುವಾರ ನಾನು ಫಿಲಮ್ಗೆ ಹೋಗ್ತಾ ಇದ್ದೀನಿ. ಅಮ್ಮಮ್ಮ ಅಂದರೆ 10ರಿಂದ 15 ಜನ ಇರ್ತಾರೆ. ಕೆಲವು ಪಿಕ್ಚರಲ್ಲಿ ನಾನು ಒಬ್ಬನೇ ಕುಂತು ನೋಡಿರೋ ಉದಾಹರಣೆನೂ ಇದೆ. ಅದು ತ್ರಿನೇತ್ರ ತ್ರಿಶೂಲ್ ಥಿಯೇಟ್ರಲ್ಲಿ ಒಬ್ಬನೇ ಕುತ್ಕೊಂಡು ನೋಡಿರೋ ಉದಾಹರಣೆನೂ ಇದೆ. ಹಾಗಾಗಿ ಕ್ವಾಲಿಟಿ ಸಿನಿಮಾ ಕೊಡಿ. ಇಲ್ಲಿ ಇಬ್ಬರಲ್ಲೂ ತಪ್ಪಿದೆ, ಡೈರೆಕ್ಟ್ರದ್ದು ತಪ್ಪಿದೆ, ಪ್ರೇಕ್ಷಕರು ತಪ್ಪಿದೆ. ಕ್ವಾಲಿಟಿ ಸಿನಿಮಾ ಕೊಟ್ಟರೆ ಥಿಯೇಟ್ರ್ ಪ್ರೇಕ್ಷಕರು ಥಿಯೇಟ್ರಿಗೆ ಹೋಗಿ ನೋಡೋದಿಲ್ಲ, ಇನ್ನೇನು 15 ದಿನ ತಿಂಗಳಲ್ಲಿ ಟಿವಿಯಲ್ಲಿ ಬರುತ್ತೆ ಅಂತೇಳಿ ಸುಮ್ಮನೆ ಆಗ್ತಾರೆ. 2004ರಿಂದ ಟಿಕೆಟ್ ಕಲೆಕ್ಟ್ ಮಾಡ್ತಾರೆ. 2004ರಿಂದ 2022 18 years watch movie 884 ಅಂದರೆ 884 ಪಿಕ್ಚರ್ ಇವು ವಾಚ್ ಮಾಡಿದ್ದೀನಿ 18 ವರ್ಷದಲ್ಲಿ. ಎಕ್ಸ್ಪೆನ್ಸಸ್ಸು 1,69,252 ರೂಪಾಯಿ. ಇಲ್ಲಿ 2021 ನಿಮಗಿದು 5ನೇ ಫೈಲ್ ನಾನು ತೋರಿಸ್ತಾ ಇರೋದು. ಇದು ಯಾವ ಯಾವ ಥಿಯೇಟ್ರಲ್ಲಿ ಎಷ್ಟೆಷ್ಟು ನೋಡಿದ್ದು, ಯಾವ ಯಾವ ಲ್ಯಾಂಗ್ವೇಜ್ ಎಷ್ಟೆಷ್ಟು ನೋಡಿದ್ದು, ಇದು ಯಾವ ಯಾವ ತಿಂಗಳಲ್ಲಿ ಎಷ್ಟೆಷ್ಟು ನೋಡಿದ್ದು. ಇದು ಒಂದು ಆಯಿತು ಅಂತಂದರೆ ಇದು ಆಡಿಟ್ ರಿಪೋರ್ಟ್ ಅಂತ ಹೇಳಿ. ಇದು 2021 ನಿಮಗೆ ರೆಫರೆನ್ಸ್ ತೋರಿಸ್ತಾ ಇದ್ದೀನಿ. Film date, show, language, theatre, producer, director ಯಾರು, ಯಾರ್ಯಾರು ಹೋಗಿದ್ದರು, ಇದ್ರ ಹೀರೋ ಯಾರು, ಇದ್ರ ರಿಸಲ್ಟ್ ಹೇಳು, ಆಮೇಲೆ ಟಿಕೆಟ್ ರೇಟು, ಪ್ರತಿಯೊಂದು ಈ ಟೈಪಲ್ಲಿ ಇರುತ್ತೆ. ನಿಮಗೆ ಏನೇ ರೆಕಾರ್ಡ್ಸ್ ಬೇಕು ಅಂದರೆ ಇಲ್ಲಿ ಸಿಗುತ್ತೆ. ಅಂದರೆ ನಾನು ಹೇಳೋದಷ್ಟೇ, ನೀವು ಏನೇ ಮಾಡೋದಿತ್ತು ಅಂತಂದರೆ ಒಂದು ನೀಟಾಗಿ ಕರೆಕ್ಟಾಗಿ ಮಾಡಿದರೆ ಅಂತಂದರೆ ಅದಕ್ಕೊಂದು ಖುಷಿ ಪಡ್ತೀನಿ. ಹೇಳ್ತಾ ಇರೋದು ಹಾಗೆ ಮಾಡಬೇಡಿ. ನಾನು ಹೇಳ್ತಾ ಇರೋದು ಅದು ಬಂಡವಾಳ ಹಾಕಿ ಇದು ಅದು ಎಷ್ಟು ಜನ ಆರ್ಟಿಸ್ಟ್ ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ, ಪ್ರೊಡ್ಯೂಸರ್ ಡಿಪೆಂಡ್ ಆಗಿರ್ತಾರೆ, ಫೈನಾನ್ಸಿಂದ ತಂದು ಪ್ರೊಡ್ಯೂಸ್ ಮಾಡಿ ಪಿಕ್ಚರ್ನ ಒಂದು ಇದು ಮಾಡಿರ್ತಾರೆ ಅಂತಾರೆ. ಅದು ಅವರಿಗೆ ಆ ನೋವು ಅವ್ರಿಗೆ ಗೊತ್ತಿರುತ್ತೆ. ನೀವು ಮಾಡೋದ್ರಿಂದ ಎಷ್ಟೋ ಜನ ಅದ್ರ ನಂಬ್ಕೊಂಡು ಒಂದು ಫಿಲಮ್ ನಂಬ್ಕೊಂಡ ಕುಟುಂಬಗಳು ಬೀದಿ ಪಾಲಾಗ್ತವೆ. ದಯವಿಟ್ಟು ಅವ್ರಿಗೆ ಹೇಳೋದು ಇಷ್ಟೇ ಕಿವಿ ಮಾತು, ದಯವಿಟ್ಟು ಆ ಟೈಪ್ ಪೈರಸಿ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಥಿಯೇಟ್ರಲ್ಲೇ ಬಂದು ನೋಡಿ. ನಾನು ಹೇಳೋದು ಅದನ್ನು ಎಂಜಾಯ್ ಮಾಡಿ. ಪಾಪ ಅವ್ರು ತೆಗ್ದಿರ್ತಾರೆ ಅಂದ ಮೇಲೆ ನೀವು ಆ ಪೈರಸಿ ಮಾಡಿದರೆ ಅವ್ರಿಗೂ ಲಾಸು, ನಿಮಗೂ ಲಾಸು. ಇಲ್ಲ, ಆಗಿನ ಕಾಲದ ನಟರು ಡೈರೆಕ್ಟ್ರಿಗಾಗಲಿ, ಪ್ರೊಡ್ಯೂಸರಾಗಲಿ, ಆರ್ಟಿಸ್ಟಿಗಾಗಲಿ ಎಲ್ಲರಿಗೂ ಒಂದು ಪೂಜ್ಯ ಭಾವನೆಯಿಂದ ನೋಡೋರು, ಅವರಿಗೆ ರೆಸ್ಪೆಕ್ಟ್ ಕೊಡೋರು. ಆಮೇಲೆ ಬಂದ ತಕ್ಷಣ ಕ್ಯಾಮ್ರಕ್ಕೆ ಕೈ ಮುಗಿದು ಯಾವುದೇ ಒಂದು ಸ್ಟೇಜಿಗೆ ಬೆಳಗ್ಗೆ ಬರ್ತಿದ್ದಂಗೆ ಎಲ್ಲ ಆರ್ಟಿಸ್ಟ್ಗಳ ಜೊತೆಗೆ ಒಂದು ಕೂಡು ಕುಟುಂಬ ಅಂತ ಹೇಳಿ ಸೇರಿ ಮಾಡೋರು. ಆಮೇಲೆ ಎಷ್ಟೇ ನೈಟ್ ಶಿಫ್ಟ್ ಆಗಲಿ, ಡೇ ಶಿಫ್ಟ್ ಆಗಲಿ, ಯಾರೂ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಪೇಮೆಂಟಿಗೆ ಅಂತ ನಾನು ಕೇಳಿರೋ ಪಟ್ಟಿಗೆ ಪೇಮೆಂಟಿಗೂ ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಅವರೇನು ಕಲೆಗೆ ಬೆಲೆ ಕೊಡ್ತಿದ್ರು. ಈಗ ಇವತ್ತಿನ ಆರ್ಟಿಸ್ಟ್ಗಳು ಎಲ್ಲರೂ ಅಂತಲ್ಲ, ನಾನು ಕೆಲವು ಆರ್ಟಿಸ್ಟ್ಗಳು ಪೇಮೆಂಟಿಗೆ ಬೆಲೆ ಕೊಡ್ತಾರೆ. ಆಮೇಲೆ ಪ್ರೊಡ್ಯೂಸಿಗಾಗಲಿ, ಡೈರೆಕ್ಟ್ರಿಗಾಗಲಿ, ಪ್ರಮೋಷನಿಗಾಗಲಿ ಇನ್ ಟೈಮಿಗೆ ಹೋಗಲ್ಲ, ಮಾಡಲ್ಲ, ರೂಢ ಬಿಹೇವ್ ಮಾಡ್ತಾರೆ. ಇದು ಎಲ್ಲ ಫೀಲ್ಡಲ್ಲೂ ಎಲ್ಲರಿಗೂ ಇರೋ ಸಂಕಟ. ದಯವಿಟ್ಟು ನಾನು ಹೇಳ್ತಾ ಇರೋದು, ಅಣ್ಣಾರು ಒಂದೇ ಮಾತು ಹೇಳಿದ್ರು, ಏನದು, ನಿರ್ಮಾಪಕರೇ ಅನ್ನದಾತರು, ಅವರೇ ದೇವರು. ಆಮೇಲೆ ಏನು, ನನಗೆ ರಾಜಣ್ಣ ಅಂತ ಬಿರುದು ಕೊಟ್ಟರೆ ಪ್ರೇಕ್ಷಕರು, ನಾನೇನೇ ಅಲ್ಲ. ಆಮೇಲೆ ಕಲಾವಿದರಿಗೆ ಇನ್ನೂ ಹಸುವಿತ್ತು, ಇನ್ನೂ ಮಾಡಬೇಕು ಮಾಡಬೇಕು ಮಾಡಬೇಕು. ಈಗ ಒಂದು ಎರಡು ನಾನು ಇಲ್ಲೇ ನೋಡೀನಿ, ಒಂದು ಎರಡು ಪಿಕ್ಚರ್ ಮಾಡಿರೋದಿಲ್ಲ. ಅವ್ರು ಮಾಡ್ಯಾರ ದಿಮಾಕ, ನಾನು ದಾವಣಗೆರೆ ಭಾಷೆಯಲ್ಲಿ ಹೇಳ್ತೀನಿ, ಅವ್ರು ಮಾಡ್ತಿರೋ ದಿಮಾಕ ನೋಡಿದರೆ ನಗು ಬರುತ್ತೆ. ಅವ್ರಿನ್ನೂ ಸಾಸ 0.0 ಅಂತ ಅಣ್ಣಾರು ಸಾಸಿರೋರೇ ಹೇಳ್ತಾ ಇದ್ದಾರೆ, ನಾನು ಇನ್ನೂ ಹಸಿವಿದೆ, ಆ ಫಿಲಮ್ ಮಾಡಬೇಕು, ಈ ಫಿಲಮ್ ಮಾಡ್ಬೇಕಂತ ಹೇಳಿ 70-80 ವರ್ಷ ಆದ್ರೆ ಇದೇ ಇತ್ತು ಅವರಲ್ಲಿ, ಆ ಹಸಿವಿತ್ತು. ಈಗಿನ ಕಲಾವಿದರಲ್ಲಿ ಆ ಹಸಿವಿಲ್ಲ. ಅವ್ರಿಗೇನೋ ಒಂದು ಎರಡು ಫಿಲಮ್ ಮಾಡ್ತಿದ್ದಂಗೆ ಅವರ ಲೆವೆಲ್ಲೇ ಚೇಂಜ್ ಅಂತಾರೆ.
ಹಾಗೆ ಮಾಡಬೇಡಿ. ಜನ ಪ್ರೇಕ್ಷಕರು ಮೆಚ್ಚಿದ್ರಷ್ಟೇ ನೀವು ಕಲಾವಿದರು, ಇಲ್ಲದ್ರೆ ಏನೇ ಇಲ್ಲ. ಇದೊಂದು ತಿಳ್ಕೊಳ್ಳಿ, ಮನದಟ್ಟು ಪಡ್ಕೊಳ್ಳಿ. ನಾನು ಇತ್ತೀಚೆಗೆ ನೋಡಿರೋ ಇನ್ನು ಯಂಗ್ಸ್ಟರ್ಸ್ ನಾನು ಹೇಳ್ತಾ ಇರೋದು ಅದೇ, ಕಲಿಯೋದು ತುಂಬ ಇದೆ. ಪ್ರೇಕ್ಷಕರಿಗೆ ನೀವು ಬೆಲೆ ಕೊಟ್ಟರೆ ನಿಮಗೆ ಬೆಲೆ ಕೊಡ್ತಾರೆ, ಇಲ್ಲ ಅಂತಂತಂದರೆ ಏನಿಲ್ಲ. ನೀವು 0 ಪಾಯಿಂಟ್, ನೀವು ಏನು ಸಾಧಿಸಿರೋದೆಲ್ಲ 0 ಅಂತ ಹೇಳ್ಬೋದು. ನನಗೆ ಎಸ್ಪೆಷಲಿ ಇವತ್ತು ನಾನು ಕಾಲೇಜ್ ಲೈಫಲ್ಲಿ ಎಂಜಾಯ್ ಮಾಡಿದ್ದು ಅಂದರೆ ಶಿವಾಲಿ ಥಿಯೇಟ್ರು. ಶಿವಾಲಿ ಥಿಯೇಟ್ರಲ್ಲಿ ಬಿ ರೋಲಲ್ಲಿ ನನ್ನ ಫೇವ್ರೆಟ್ ಸೀಟ್ ನಂಬರ್ 14. ಯಾವನೋ ಬಿ ರೋಲಲ್ಲಿ 14 ನಂಬರ್ ಸೀಟ್ ನನ್ನ ಫೇವ್ರೇಟು. ಆ ಥಿಯೇಟ್ರಿಗೂ ಇವು ಆ್ಯಕ್ಚುಲಿ ನೋಡಬೇಕಂದ್ರೆ 1500 ಸೀಟ್ ಕೆಪಾಸಿಟಿ, ಇಡೀ ಕರ್ನಾಟಕದಲ್ಲೇ ನಂಬರ್ 2 ಇತ್ತು. ನನಗೆ ಇವತ್ತಿಗೂ ಅವರು ಓನರ್ಗಳಿಗೆ ಬೇಜಾರಾಗುತ್ತೋ ಇಲ್ಲೋ, ನನಗೆ ಆ ಥಿಯೇಟ್ರ್ ನೋಡಿದಾಗ ಇವತ್ತಿಗೂ ನನಗೆ ಬೇಜಾರಾಗುತ್ತೆ. ನಾನು ಆಲ್ಮೋಸ್ಟ್ ಸ್ಯಾಟರ್ಡೆ ಸಂಡೇ ಆಲ್ಮೋಸ್ಟ್ ಯಾವುದೇ ಮೂವಿ ಬರಲಿ ಅಲ್ಲಿ ಸಂಡೇ ಇಲ್ಲ Saturday matinee must and should ನನ್ನ ಫ್ರೆಂಡ್ ಸರ್ಕಲ್ ARG Rockers group ಎಲ್ಲ ಆಲ್ಮೋಸ್ಟ್ ಅಲ್ಲಿರೋದು. ಒಂದು 10ರಿಂದ 15 ಜನ ಹೋಗ್ತಾಯಿದ್ವಿ. ಇನ್ನೊಂದು ಏನು ವಿಶೇಷತೆ ಅಂದರೆ ಆ ಥಿಯೇಟ್ರ್ ಸ್ಟಾರ್ಟಿಂಗಿಂದ ಕ್ಲೋಸ್ ಆಗೋ ಟೈಮ್ನ ತನಕನೂ ನಾನು 300 ಮೂವೀಸ್ ಅಲ್ಲಿ ಆ ಥಿಯೇಟ್ರಲ್ಲಿ ವಾಚ್ ಮಾಡಿದ್ದೀನಿ. ಪ್ರತಿಯೊಂದು ಮೂವಿಯಲ್ಲೂ ಎಂಜಾಯ್ ಮಾಡ್ತಿದ್ದೆ. ಆ ಥಿಯೇಟ್ರ್ ಅಂಥ ಚೆನ್ನಾಗಿರೋ ಥಿಯೇಟ್ರ್ ಕ್ಲೋಸ್ ಆಗಿ ಅಲ್ಲಿ ಹಾಳು ಬಿದ್ದಿರೋದು ನೋಡಿದರೆ ನಿಜವಾಗ್ಲೂ ಭಾರಿ ಬೇಜಾರಾಗುತ್ತೆ, ಎಂಥ ಥಿಯೇಟ್ರ್ ಅದು ನಿಜವಾಗ್ಲೂ. ಆಮೇಲೆ ಇನ್ನೊಂದು ಇದರಲ್ಲಿ ಹೇಳಬೇಕು ಅಂತಂದರೆ, ನಾನು ಕೆಲವರು ಹಬ್ಬಕ್ಕೆ ಅಂತ ಬಟ್ಟೆ ತಾಳೋರು, ನಾನು ಮೂವಿ ರಿಲೀಸ್ ಆದಾಗ ಕೆಲವು ಬಟ್ಟೆಗಳನ್ನ ಅವತ್ತು ಓಪನ್ ಮಾಡಿ ಸಂಡೇ ಮೂವಿಗೆ ಅಂತಲೇ ಹಾಕೊಂಡು ಹೋಗ್ತಾಯಿದ್ದೆ. ಅದು ಒಂದು ಇವತ್ತಿಗೂ ಖುಷಿ ಕೊಡೋ ಅಂಥ ವಿಚಾರ. ಒಳ್ಳೆ ಸಿನಿಮಾ ಮಾಡಿದರೆ ಪ್ರೇಕ್ಷಕರು ಎಸ್ಪೆಷಲಿ ಯೂಸ್ ಖಂಡಿತವಾಗಿ ಬಂದೇ ಬರ್ತಾರೆ. ನಾನು ಹೇಳೋದೇ ಇದೆ, ಕ್ವಾಲಿಟಿ ಸಿನಿಮಾ ಕೊಡಿ. ಕ್ವಾಂಟಿಟಿಕಿನ್ನ ಕ್ವಾಲಿಟಿ ಸಿನಿಮಾ ಕೊಟ್ಟರೆ, ಎಸ್ಪೆಷಲಿ ಫ್ಯಾಮಿಲಿ ಆಡಿಯನ್ಸಿಗೆ ಸೂಟಬಲ್ ಆಗೋಂಥ ಮೂವಿ ಕೊಟ್ಟರೆ ಖಂಡಿತ ಬಂದೇ ಬರ್ತಾರೆ. ನಾನು ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ಡೈರೆಕ್ಟರ್ಗಳಿಗೆ ಕ್ವಾಲಿಟಿ ಸಿನಿಮಾ ಕೊಡಿ, ಖಂಡಿತ ಪ್ರೇಕ್ಷಕ ಎಸ್ಪೆಷಲಿ ಕರ್ನಾಟಕ ಜನತೆ ಯಾವತ್ತೂ ಕೈ ಬಿಡೋದಿಲ್ಲ ಕ್ವಾಲಿಟಿ ಮೂವಿಗೆ. Okay, anyway all the best for Kannada movie, Kannada ಇಂಡಸ್ಟ್ರಿಗೆ. ಜೈ ಕರ್ನಾಟಕ ಮಾತೆ.